ಲೇ ಮಲ್ಯ, ಪಟ್ನ ಸಿಮೆಂಟ್ ತಗಲೇ, ಕಮ್ಮಿ ಆಗೈತೆ.
ತರಾಕತ್ತೇನ್ರಿ
ಏನ ಅಲ್ಲೇ ಮುಕ್ಕೋಣ ಏನ?
ತರಾತೇನ್ರಿ ಮಿಸ್ತ್ರಿ,
ತಗೋಲಗೋ ಬಾಲಿ.
ವಜ್ಜ ಬಾಳ ಐತ್ರಿ ಅದ.
ಏ ಬುಟ್ಟಿ ತಬರೋಗ್ಲೇ.
ತಗೋರಿ, ಬಡ ಬಡ ಮಾಲ ಹಾಕಿಲ್ಲ ಮ್ಯಾಲ,
ಹ್ಮ್ ತಡಿ ಸಿಮೆಂಟ್. ಏ ಇಲ್ಲ, ಅಲ್ಲೇ ಮುಕ್ಕೊಂಡ್ಬಿಡಂಗಾರ. ಎಷ್ಟೊತ್ಲೆ ತರಾಕ?
ನೀವ್ಯಾಕಷ್ಟು ಅವಸರ ಮಾಡಾಕತ್ತೀರಿ ಗೌಂಡಿ? ಆ ಅಲ್ಲಿಂದ ತಗೊಂಬಂದೇನೆ. ನೀವೇನ್ರಿಪ್ಪ ಮಿಸ್ತ್ರಿ ಮಾಡ್ದ ಮಾಡಾಕತ್ತೀರಲ್ಲ, ತಗೊಳದ ಐದ್ನೂರ್ ಪಗಾರ, ಲೇಬರ್ಗೆ ಮರ್ಯಾದಿಲ್ಲನ್ರಿ?
ತಂಬ ಹಾಕೇನ್
ಬಡ ಬಡ ಮಾಲ್ ಹಾಕ್ಲಿ.
ಗೌಂಡಿನ. ನೀವಿಬ್ರು ಲೇಬರ್ಗಳ, ನೀವು ಮಾಡೋ ಕೆಲಸ ನಾ ಮಾಡತ್ತೇನೆ ಇಲ್ಲಿ. ಮತ್ ನನ್ಗ ಮತ್ ಅವಾಜ್ ಆಗ್ತೀಯ. ಏ ನಿಮ್ ಮಾಲ್ ಹಾಕ್ಲೆ. ಏ ನೀಟಾಗಿ ತಮ್ಮೋಗ
ಲೇ ಮತ್ ಮಗನ ಹೋಗ ನೋಡು, ಮಿಸ್ತ್ರಿ ಸದ್ಯಕ್ ನಮ್ದು ಈ ನಮೂನಿ ತಲಿ ತಿನ್ನುದಿಲ್ಪ. ಹಾ ಈಗ ಗೌಂಡಿ ಅದಾನಲ್ಲ, ನಮ್ಗಿ ಪಗಾರ ಜಾಸ್ತಿ ಐತಿ ಅಂತ ಕರಿ ನಮೂನಿ ಮಾತಾಡ್ತಾನ ನೀವು.
ಹುಚ್ಚೊಳ ಮಕ್ಕಳು ಮರ ಒಳ ಬಳ ನನಗ ಇಟ್ಟಂಗಿ ಅವ್ರ ಹಾಕಸಾತಾರ ಇವ್ರ. ಮುಕ್ಕಳು ಎರಿ ಆತತಿ. ಆ ಬಿಲ್ಡಿಂಗ್ ನೋಡಲ್ಲ, ಎರಡು ದೊಡ್ಡದೈತಿ. ದಿನ ಹೊತ್ತು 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 ಹೊತ್ತ ಸಾಕಾಗಿ ಹೋಗೈತಿ.
ಪಟ್ನ ಮಾಲ್ ತಮ್ಮಲಿ ಮಲ್ಯ.
ತಗೊಂಬರಾಕದ ತಡಿಲ, ಸಮಾಧಾನ ಅನ್ನೋದು ಐತಿಲ್ಲ. ಏ ಹುಚ್ಚಡಿಸಿ ಮಕ್ಕಳ್ರಿ, ಇವ್ರು ಮ್ಯಾಲ ಹತ್ತಿದವ್ರು ಕುಂತು ಬಿಡ್ತಾರೆ, ಕೆಲಸ ಮಾಡಂಗಿಲ್ಲ ಏನಿಲ್ಲ. ನನಗೆ ಒದ್ರ್ಯಾಡ್ಕೊಂತ ಕುಂದಿರ್ತಾರೆ ಇಲ್ಲಿ. ಏ ಬಾಳ ಆತಲ್ಲ ಮರ ಇದ.
ಎಲ್ಲಿ ಹೋದ್ಲಿಪ್ಪ ಇವ ಮಾಲ್ ತರ ಬಾಡ್ಯಾನಕ
ಏ ಅವ್ನು ಕಳಿಸಿರಲ್ರಿಪ್ಪ, ಒಳ್ಳೆ ತೋರಿ ಇಟ್ಟಂಗಿಲ್ಲ ಅವನು.
ತಮ್ಮಂಗ.
ಎದಕ್ ಕರ್ಕೋತೀರಿ ಕೆಲ್ಸಕ್ಕೆ?
ಅಜ್ಜಾರ ಇಂಥ ದೊಡ್ಡ ಮನೆ ಯಾಕೆ ಇಡ್ತಾರ್ರಿ ಬಾರ? ಕಟ್ಟುನ್ರಿ. ಅಲ್ಲಿಂದ ಬರ್ಕೊಡ್ದ ಅಂದ್ರೆ ಹತ್ತು ಕಿಲೋಮೀಟರ್ ಓಡ್ ಬಂದಂಗ ಆತ್ರಿ.
ಏ ಪಟ್ ಪಟ್ ತಮ್ಮಲಿ.
ಏ ಸಮಾಧಾನ ಇಲ್ಲ ಲಿಪ್ಪನಿಗ
ಹಾ ಬರೋ ಮಟ ಮಾಲ್ ತಮ್ಮಗಾರ ನೀ.
ರೂಮ್ ಖಾಲಿ ಬಿಡ್ರಿ ಹೋಗ್ರಿ. ಯಾವ ನೀ
ಕರ್ದಾರ ಕರಿಯವನ್ ಹೋಗ್ಲತ್ತ.
ಹಂಗಲ್ರಿ, ಇಷ್ಟು ತರ್ತಾನ ಮಾಲ್ ಅದನ್ನ. ಎಲ್ಲಿಂದ ಇಲ್ಲಿ ಭಾಳ ದೂರ ಐತನ್ರಿ ಅದ, ಇಲ್ಲೇ ಇಷ್ಟ ಇಷ್ಟ ತರ್ತಾನ್ರಿ.
ಹ್ಮ್
ಒಂದ್ ಇಪ್ಪತ್ತು ಸಲ ಅಡ್ಯಾಡ್ತಾನ ನೋಡ್ರಿ ಅವ್.
ಹಾ ಈ ಸಲ ನೋಡೋನ್ ತಡಿ ಎಷ್ಟ್ ತಗೊಂಬರ್ತಾನ ಅವ ಮಾಲ್.
ಎಲ್ಲಿ ಎಲ್ಲಿ ಕುಂತಾನ ನೋಡ್ರಿ ಅವ್ದ.
ಏ ಪಟ್ ಪಟ್ ಮಾಲ್ ತಮ್ಮಲಿ ಬಾಲಿ.
ಬಂದಾರಿ.
ಏ ವಜ್ಜಾಗಿರ್ಬೇಕು ಇಸ್ಕೋದನ
ಬಾಳ ವಜ್ಜ ಐತ್ರಿಪ್ಪ.
ಸರಿ ತುಂಬ ತುಂಬ.
ಇದು ತಮ್ಮ ಇಲ್ಲ.
ತಮ್ಮ ತಮ್ಮ ಮುಟ್ಟ ತಂಜಲು.
ಅಯ್ಯೋ ಮಿಸ್ತ್ರಿ
ಅದನ್ನ ತಂಬರೋಕ್ರಿ ಮೈಯಾಗೆಲ್ಲ ನೀರ್ ಇಳ್ದೋದ್ರಿಪ್ಪ.
ಹೇಳಿಲ್ಲ.
ಏ ಹುಂಬಡ್ಸಿಕೆ ಯಾರ್ ತ್ಯಾಪಿ ಐತೆ ಅದು ಇರುದ, ನಾಚಿಕ್ ಬರ್ಲ ಇಷ್ಟ ತರಾಕ. ಸಣ್ಣ ಹುಡುಗರು ತಂಬರ್ತಾರ ಇಷ್ಟ.
ಹೇಳ್ರಿ ಹಂಗಾರ ಸಣ್ಣ ಹುಡುಗರಿಗೆ, ನಾ ನಾಳೆಯಿಂದ ಬರಂಗಿಲ್ಲ. ಅಡ್ವಾನ್ಸ್ ಪಡಾನ್ಸ್ ನಾ ಏನು ಕೊಡಂಗಿಲ್ಲ ನೋಡ್ರಿ.
ಅದನ್ನೆಲ್ಲ ಹೋಗಿ ಮಿಸ್ತ್ರಿ ಹೇಳ, ನನಗೆ ಯಾಕೆ ಹೇಳತ್ತಿ?
ಅದು ಎಷ್ಟೈತಲ್ಲ ಅಟ್ಟು ಮುಚ್ಚುಕೊಂಡ್ ಹಾಕ. ಮಿಸ್ತ್ರಿ ಮಾಡ್ದ ಮಾಡಾಕತ್ತಿಯಲ್ಲ, ಅಲ್ಲಿಂದ ಇಲ್ಲಿ ಬರ್ಕೊಡ್ದ ಚಡ್ಡಿ ಹರ್ದ್ ಹೊಂಟೈತಿ.
ನೀನ್ ನೋಡ್ ಕಳಿಯಿಲ್ಲ, ಆ ಏನ್ ಬುಟ್ಟಿ ತುಂಬಾ ತಂಬ್ರಾತ ನಾವು ಇಟಂಗಿಗಳು, ನಿನಗೇನಾಗೈತಿ?
ಅವ್ನ್ ಪೇಮೆಂಟ್ ಅವ್ನ ಪೇಮೆಂಟ್ ಜಾಸ್ತಿ ಇರ್ಬೇಕು, ಅದಕ್ಕೆ ತರ ತಾನ
ಹ್ಮ್ ಹೇಳಿ ಮುಗೀತ್ ನೋಡ್ ಮಾಲ್. ಏನ್ ಮಾಡುದ ಅಂತ ತಗೊಂಡ್ ಈಗ
ಅವ್ನ್ ತರ ಕಳ್ಸಲ್ರಿ.
ಹೋಗಿ ನೀ ಹಂಗ ರಿಟರ್ನ್ ತಂಬ್ರೋಗ.
ನನ್ ಕೈಲಿಂದ ಆಗಂಗಿಲ್ಲ ಬಿಡ್ರಿಪ್ಪ. ನಿಮ್ಗೆ ಯಾಕೆ ದೊಡ್ಡ ಬಿಲ್ಡಿಂಗ್ ಗಿಡಿ ಅಂತಿದ್ರಿಪ್ಪ? ಅದೇ ಬಾಜುಕಿದ್ದಿದ್ದ ಕಟ್ಟೋದು ಹಿಡಿಬೇಕ.
ಹಾ ಅದ್ನ ಮಾಡ್ತೇನೆ ಬರೇ. ತೋ ಹಿಡಿ ಬುಟ್ಟಿ ತಂಬ್ರೋ ಮಾಲ.
ಹೊಸ ಹೆಂಗೈತೆ ಅನ್ನೋ ಕಾರಣಕ್ಕೆ ಸುಮ್ ಬಿಡಾಕತ್ತೇನ್ರಿ ನಿಮ್ಗ.
ಹೋಗಲೇ
ತಂಬರೋಲ್ಲ ಹೋಗಿ
ಏ ನಾನು ಇಟ್ಟಂಗಿ ಕೊಡೋದೈತಿ ಬಿಡಲೇ, ತೋರಿ ಮಿಸ್ತ್ರಿ.
ತಂಬ
ಮಕ್ಕಳ ಮಗ ಇಲ್ಲ ಆರಾಮ್ ಇದ್ರು ಕೆಲ್ಸ ಹಿಡ್ದಾನ.
ಹ್ಮ್
ಮಿಸ್ತ್ರಿ ಯಾಕೋ ಕ್ಲೈಮೇಟ್ ಚೇಂಜ್ ಆಯ್ತು, ಊಟ ಟೈಮ್ ಆತ್ ನೋಡ್ರಿ.
ಹಾ ಊಟ ಟೈಮ್ ಹನ್ನೊಂದ್ ಆಗೈತೆ ಈಗ. ಇಟ್ಟಂಗಿ ತೋರಿ ತ್ಯಾಗ ಇಡ್ಲೋ ಒಂದ.
ಅಲ್ಲಿ ಮತ್ ಮಗ ನೋಡ್ತೀಯಲ್ಲ ತಂಬ ಪಟ್ ಪಟ್ ಮಾಲ.
ಹ್ಮ್ ಎಲ್ಲಿಂದ ಕರ್ಕೊಂಡ್ ಬಂದಿರಿ ಅವನ್ನ? ಗೌಂಡಿನ ಹೇಳಿಲ್ಲ ಮತ್ತು ಇಷ್ಟ ತರ್ತಾನ ನೋಡ್ಬೇಕಾರ.
ಹ್ಮ್
ಹಾ ಭಾಳ ತಂದ ಅನ್ಬೇಕಾರ ಹೇಳ್ತೀನಿ ಉಗುಳ್ ಬಿಡ್ ನೀವು ನನ್ನ ಮುಖಕ್ಕೆ.
ಹೋಗ್ಲಿ ಪಾವನ್ ಸಂಬಂಧ ನಾ ಹೇಳ್ತೀನಿ ತಗೊಳ್ಬೇಕು ನಿನಗ. ಹೋಗ.
ಹಂಗಾರ ಉಗುಳ್ರಿ, ಇಷ್ಟ ತರ್ತಾನ ನೋಡ್ಬೇಕಾರ ಅವ.
ಹ್ಮ್ ಆಯ್ತು ನೋಡು, ಈ ಸಲ ಬಂದಂದ್ರ.
ಎಲ್ಲ ಹಡ್ಸಿಕೊಂಡ ಸಲ.
ತೋರ್ರಿ ಗೌಂಡಿ. ಏ ಎದಕ್ ಮಿಸ್ತ್ರಿ ಹಂಗ್ಯಾಕ್ ಹೋಗಾಕತ್ರಿ?
ಆ ಒಂದ್ ಚಾಲೆಂಜ್ ಹಾಕಿದ್ ನಮಗ.
ತಗೋರಿ ಅದ್ರ
ತಡಿ ತಡಿ ತಡಿ.
ಎಂತ ಗೌಂಡಿ ಲೇಪ ಇವ. ಯಾಕೆ ಹೋಗಿದ್ರಿ ಅವಾಗ?
ಅವ ನೀ ಇಟ್ಟ ತಂಬರ್ತಿ ಅಂತ ಚಾಲೆಂಜ್ ಹಾಕಿದ್ದವ.
ಏನಂತಾರ?
ನೀ ಏನ್ರ ಜಾಸ್ತಿ ತಂದಿದ್ದೆ ಅಂದ್ರ ಅವ ಹೇಳ್ ತಂದ್ ಮಕ್ಕಕ್ ಹೋಗಳ ಅಂತಿದ್ದ, ಅದ್ರ ಸಂಬಂಧ ಉಗುಳಿನಿ ಅವಂಗ.
ಹಾ
ಹಾ
ಏ ಏನ್ ಗೊಂಡಿನಿ ಹಂಗ ಮಚ್ಕಿರಿ ಅಂದಿರ್ತೇವಿ, ಉಗುಳಿ ಬಿಡುದನ ವೈಲ್ ಪಾನ ಕೆಲ್ಸಕ್ಕೆ ಹೋಗ್ಕಾನೆ. ಹಾ ಸರಿ ಸರಿ,
ಈಗೇನ್ ಎದಕ್ ಬಂದೀನಿ? ಪೇಮೆಂಟ್ ಬೇಕಾದ್ರ ಪೂರಾ ನಿಂತ್ ಮಾಡಿ ಹೋಗ.
ತಡ್ರಿ ಇಟ್ಟಂಗ್ ತರ್ತಾನ ತಡ ಹೋಗಿ.
ಹಾ ತಂಬ
ಮಿಸ್ತ್ರಿ ಸಾಕನ್ರಿ ಮಾಲ?
ತಂಬ್ರೋಲ್ಲ ಏನಟ.
ಏ ಬುಟ್ಟಿನಲ್ಲಿ ಬಿಡ್ರಿಪ್ಪ.
ಏ ಬುಟ್ಟಿ ದಬಾಶ್ ಬಿದ್ದಾರ ನೋಡ್ಲಿ ತಳಗ ಹೋಗಿ ತಂಬ್ರೋಗ.
ಇದೇ ಬುಟ್ಟಿ ಬೇಕ್ರಿ, ಇದು ಹಗರ ಐತಿ, ಇದನ್ನ ಒಯ್ತೇನ್ರಿ ನಾನು.
ಇಂತಾವ ಇನ್ನೊಂದ್ ಐತ್ ನೋಡಲ್ಲಿ.
ಬೇಡ ಇದನ್ನ ಹಾಕ್ರಿಪ್ಪ, ಆಮೇಲೆ ತರ್ತೇನಂತ.
ಓಕೆ ನಾ ತೋತೆ ಹಂಗ.
ಹೊಕ್ಕಂತಡ್ರಿ, ಈಗ ಕಂಡಪಟ್ಟಿ ಮಾಲ್ ತಗೊಂಬಂದೇನಿ.
ಹೋ ಪಟ್ನ ಹೋಗ, ನನ್ ಮುಂದ್ ನಿಂದ್ರಾಕ್ ಹೋಗ್ಬೇಡ.
ಏನ್ ಮಾಡೋರ್ರಿ ಈಗ?
ಮತ್ ಏನ್ ಮಾಡಾರಂತಿ ಹೋಗೇನ
ಒಡ್ಯಾಕದ ಹೋಗ್ಬ್ಯಾಡ್ರಿ.
ಸುಮ್ ಹೋಗ್ಲಿಪ್ಪ, ಎದಕ್ ತಲಿ ಕೆಡ್ಸಾತಿ ನಮ್ದು?
ವಾಪಸ್ ಸೊಳೆ ಮಗನ ಹೋಗ.
ಏ ಮತ್ ಮಪ್ ಮಪ್ಸು ಮಗತಿ.
ಏ ಏನ್ಲೆ ಬಾಡ್ಯಾನ ಮಗ ಅವ ಗೌಂಡಿದ ನಮಗ ಹೊಡ್ಯಾಕತ್ತಾನ ಲಿಪ್ಪ.
ಎಲ್ಲಿ ಗೌಂಡಿಲಿಪ್ಪ ಆಗಲೇ ಮಸ್ಕಿರಿ ಮಾಡಾಕ ಹೇಳ್ತೀನಿ ಉಗಳಂದ್ರ ಕರೆ ಕರೆ ಉಗುಳ್ ಬಿಡೋಕ.
ಯಾವ ಯಾವ ಮೊದ್ಲ ಹಾಪ್ ಮಾಡಿ ಸಾಡ್ಸಿ ಮಗ ಇದ್ದಂಗ ಅದಾನ, ಅವಂಗ ಮಸ್ಕಿರಿ ಮಾಡಕ್ ಹೋಗಿ ಎಲ್ಲಿ ನೀನು? ಅವ್ ಮೊದ್ಲ ತಲಿ ಕೆಟ್ಟ ಇದಾನ. ನಾನು ನೆಕ್ಸ್ಟ್ ಗೌಂಡಿ ಆಗ್ಲಿ ಮಾಡ್ತಾನ ನೋಡಂತೆ ಅವಂಗ.
ನೀ ಎಲ್ಲಿ ಗೌಂಡಿ ಆಗ್ಬೇಕು ಬರಲೇ?
ನೋಡ ಈಗ ದೇವ್ರ ಎಟ್ರಿಗೆ ಹಿಂಗ ಇಡಂಗಿಲ್ಲ.
ಏ ಇಡಂಗಿಲ್ಲ.
ನೀ ನಡಿ ಮಾ ಬರ್ಸಿ ಮಗನ ಹೋಗಿ ಇಟ್ಟಂಗಿ ತಬ್ರೋಗ. ಏ ಗೌಂಡಿ ಊಟ ಟೈಮ್ ಆತ್ರಿ.
ಊಟ ಟೈಮ್ ತಡಿ, ನೀರಿಲ್ಲಪ್ಪ ಪಟ್ನ ಕೈ ತಕೊಂಡು ಕೂತ್ ಬಿಡು.
ಎಷ್ಟ್ ಅವಸರ ಅದೇ? ಹಾ ಅದ್ರ ಗೌಂಡಿ ಮುಂದೆ ಬಾ ಬಾ ಮಾತಾಡಕತ್ತಿದ್ದಲ್ಲ ಆಗಲೇ.
ಏ ಊಟಲೇ ಆ ಹೊಲ್ ಬಿಡ ಗೌಂಡಿ ಏನು
ಏನಂತ್ಲೆ ಗೌಂಡಿಯ?
ಏನಿಲ್ರಿ ಗೌಂಡಿ ಭಾಳ ಚಲೋ ಅದಾನ ಅಂತ ಹೇಳ್ತೀನಿ ರೀ.
ಹಾ, ಪಾಟ್ ಪಾಟ್ ಊಟ ಮಾಡ್ಕೋರಿ, ಪಾಟಕ್ ಕೆಲಸ ಚಾಲೂ ಮಾಡ್ಕೊಳಂತ.
ಪಟ್ ಪಟ್ ಅಮ್ಮ ಅವಲ್ ಬಿಡ್ರಿ, ನಮಗ್ ಒಂದ್ ತಾಸ್ ರೆಸ್ಟ್ ಐತಿ, ನಾವ್ ಒಂದ್ ತಾಸ್ ರೆಸ್ಟ್ ಮಾಡ್ಕರ ಬರ್ತೇವೆ. ನಾವು ಆರಾಮ್ ನಾವ್ ಊಟ ಗೀಟ ಮಾಡಿ ಬರ್ತೇವೆ, ಹೋಗ್ರಿಪ್ಪ. ನೀವು ಮುಗಿತ್ತಂದ್ರ ಅವಸರ ಇತ್ತಂದ್ರ ಮಾಡ್ಕೊ ಹೋಗ್ರಿ.
ತಕೊಲೆ ಅವನೇನು ಹಚ್ಚಿ ಗೌಂಡಿದ್ ಪಾಟ್ ಪಾಟ್ ಅಂತ ಒಂದ್ ತಾಸ್ ಮಕ್ಕೊಂಡ್ ನಾವ್ ಎಲ್ರ.
ಹ್ಮ್
ಹಾ, ಮಕ್ಕೋಣಂತ. ಯಾರು ಮಿಸ್ತ್ರಿ ಮುಂದೆ ಯಾರು ಹೇಳಕ್ ಕೊಡ್ರಿ ಮತ್ತ.
ಇಲ್ರಿ, ನೀವು ನಮ್ ಪರವಾಗಿದ್ದ ಅಂದ್ರ ನಾವು ದಿಲ್ದಾರ ಇರ್ತೇವ್ ಬಿಡ್ರಿ.
ಹಾ
ಹಂಗಾರ ಬರ್ರಿ ಹಂಗಾರ.
ಎಲ್ಲಾರ್ದ ಹೋರಿ ನೀವು ಕೈ ತಗೋ, ನೀವು ತಕೋರಿ ನೀವು ತಕೋರಿ.
ಉಣ್ಣಾಕ್ ಹೂನ್ರಿ.
ಇಲ್ಲೇ ಮಕ್ಕೊಂಬಾಲೆಪ್ಪ.
ಅವ್ ಏನ್ ಲೆಪ್ಪ ಬಾಳ್ಯಾರ ಮಗ ಅವು ಪಲ್ಯಕ್ ಉಪ್ಪ ಕಡಿಮೆ ಹಾಕಿದ್ದಲ್ಲ.
ಹೌದ್ಲಿಪ್ಪ, ಇಲ್ಲೇ ಮಕ್ಕೊಂಡ್ ನಡಿ.
ಏರಪ್ಪ
ಏ ಚುಚ್ಚಾತತ್ಲಿಪ್ಪ ಇದ. ಹೌದ್ಲೆ, ಗೌಂಡಿ ಮ್ಯಾಲ ಮಕ್ಕೊಂಡಿರ್ಬೇಕಲೆ ಬಾಡ್ಯಾನ ಮಗನ. ಬಾಳ್ಕೊಂಡ್ ಮಕ್ಕೊಂಬ.
Full H D clear say song song ಹಾ ಸಾಂಗ್
ಹಂಗ ಇನ್ನು ಅನ್ನಕತ್ತಿದ್ರಲ್ರಿ ಫುಲ್ ಎಚ್ ಡಿ
ಸಾಂಗ್ ಅದ ರಚಿತಾರಾಮ್ ಒಂದು ಸಾಂಗ್.
ಸಗಿರಿ ಅತ್ತಾಗ ಮೊದ್ಲು ನಿದ್ದೆ ಬರಾಕತೈತಿ. ನೀವೇನ್ ಬಂದು ತಲೆ ಮೇಲೆ ಹತ್ತಿನಪ್ಪ ಆತ ಬಾಜು ಏನ್ ಮಕ್ಕಳು
ತೆಲುಗು ಮೇಲೋಲೆ
ತಡಿಪ್ಪ, ನಾವು ಒಟ್ಟು ಮಕ್ಕೊಂದ ಬಿಡೋನೀಗ. ಏ ಮಿಸ್ತ್ರಿ ಮಿಸ್ತ್ರಿ ಫೋನ್ ಹಚ್ಚಾರ ಹೇಳಿ. ಏ ಮಿಸ್ತ್ರಿ, ಹಲೋ ಮಿಸ್ತ್ರಿ.
ಹಲೋ, ಕೆಲಸ ಮಾಡತ್ತಿರ್ಲಿ?
ಹಾ ಮಾಡಾತೇವ್ರಿ.
ಮಾಲ್ ತಂದ್ಕೊಳ್ರಿ.
ಹಾ ಮಿಸ್ತ್ರಿ ಮಾಡಾತೇವ್ರಿ.
ಏ ಬಡ ಇಟ್ಟಿಗೆ ಕೊಳ್ಳೆ ಅಲ್ಲಿ ಪಟ್ ಪಟ್ ಕೊಳ್ಳೆ ಮಾಲ್ ತಂಬರ್ಲಿ.
ಕೊಡಾಕಂತಲ್ಲೇ ಮಾಲ ಕೊಡಾಕಂತ.
ಹಾ ತಂಬರ
ಹ್ಮ್.
ಏ ಮಿಸ್ತ್ರಿ ಬಂದಾರ ಇಲ್ಲಿ.
ಯಾಕಲೆ
ಏ ಕರೆಂಟ್ ಮಿಸ್ತ್ರಿ ಬಂದಾನ ಹೇಳಿ.
ಎಲ್ಲಿ?
ಮಾತ್ರ ನಿಮ್ದು ಕೆಲಸ ಮಾಡೋದ್ ಬಿಟ್ಟು ಇದ ಮಾಡತ್ತೀರಿ ತಡ್ಲೆ ನಿಮ್ಮವ್ರ.